ವೀಕ್ಷಕರೇ ನಮಸ್ಕಾರ. smitas kitchen YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ಸ್ಟಂಟಾಗಿ ಎನರ್ಜಿಗೋಸ್ಕರ ಒಂದು ಅದ್ಭುತವಾದಂಥ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಏನಾದರೂ ಕುಡಿದ್ಬಿಟ್ರೆ ಇನ್ಸ್ಟಂಟಾಗಿ ಎನರ್ಜಿ ಬಂದ್ಬಿಡುತ್ತೆ ಮತ್ತು ಹೊಟ್ಟೆ ಕೂಡ ತುಂಬ ಚೆನ್ನಾಗಿ ತುಂಬಿಡುತ್ತೆ. ಹಾಗಾದರೆ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋದಕ್ಕೆ ನಾನು 2 ಸ್ಪೂನಷ್ಟು ಹನಿನ ತೊಗೊಂಡಿದ್ದೀನಿ, 3ರಿಂದ 4 ಖರ್ಜೂರ, ಸ್ವಲ್ಪ ಪಿಸ್ತಾ, ಬಾದಾಮಿ. ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋದಕ್ಕೆ ಹಾಲನ್ನು ಕಾಸಿ ಹಾಲನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ತೆಗೆದಿದ್ದೀನಿ. 2ರಿಂದ 3 ಅಂಜೂರ ಹಣ್ಣು, ಸ್ವಲ್ಪ ಒಣದ್ರಾಕ್ಷಿ ಮತ್ತು ಸ್ವಲ್ಪ ಗೋಡಂಬಿನ ತಗೊಂಡಿದ್ದೀನಿ. ಹಾಗಾದ್ರೆ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನೊಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬಾದಾಮಿನ ಹಾಕ್ತಾ ಇದ್ದೀನಿ, 6ರಿಂದ 7 ಪೀಸಷ್ಟು ಗೋಡಂಬಿನ ಹಾಕ್ತಾ ಇದ್ದೀನಿ, ಸ್ವಲ್ಪ ಪಿಸ್ತಾ ಹಾಕ್ತಾ ಇದ್ದೀನಿ, ಒಣ ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ, 3ರಿಂದ 4 ಖರ್ಜೂರನ ಸೇರಿಸ್ತಾ ಇದ್ದೀನಿ, 2ರಿಂದ 3 ಅಂಜೂರನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಹಾಕಿದ ಮೇಲೆ ನಾನು 2 ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಫ್ರಿಜ್ಜಿಂದ ತೆಗೆದಿರೋವಂಥ ತಂಪಾದ ಹಾಲು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕಿದ ಮೇಲೆ ಎರಡೇ ಎರಡು ನಿಮಿಷದಲ್ಲಿ dry fruit milk shake ready ಆಗಿಬಿಡುತ್ತೆ. ಈಗ ರೆಡಿಯಾಗಿರೋ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ನ ನಾನು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನಾನು ಗಾರ್ನಿಷಿಂಗಿಗೆ ಅಂತ ಗೋಡಂಬಿ, ಪಿಸ್ತಾ ಮತ್ತು ಬಾದಾಮಿನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅಂಜೂರ ಹಣ್ಣನ್ನು ಸೈಡಾಗಿ ಕಟ್ ಮಾಡಿಟ್ರೆ ನೋಡೋದಕ್ಕಂತೂ ಎಷ್ಟು ಚೆಂದ ಅಲ್ವಾ ವೀಕ್ಷಕರೇ. ಬರೀ ನೋಡೋದಕ್ಕೆ ಮಾತ್ರ ಅಲ್ಲ, ಈ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಅಂತೂ ಕುಡಿಯೋದಕ್ಕೂ ಅಷ್ಟೇ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಒಂದು ಗ್ಲಾಸ್ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ನ ಕುಡಿದ್ರೆ ಇನ್ಸ್ಟಂಟಾಗಿ ಎನರ್ಜಿ ಅಂತೂ ಬಂದ್ಬಿಡುತ್ತೆ ಮತ್ತು ಅದರ ಜೊತೆಗೆ 1ರಿಂದ 2 ಗಂಟೆವರೆಗೂ ಹೊಟ್ಟೆನೂ ಹಾಗೆ ತುಂಬ್ದಾಗೇನೆ ಇರುತ್ತೆ. ವೀಕ್ಷಕರೇ, ನಾನು ಮಾಡಿರೋ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋ ಕೆಳಗಿರೋ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ ಅಂತ ಕೇಳ್ತಾ smitas kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ಬೇಸಿಗೆಗಂತ ಮತ್ತೊಂದು ತಂಪಾದ ಪಾನೀಯನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.